ಬೆಳಗ್ಗೆ ಮಕ್ಕಳಿಗೆ ಚಪಾತಿ ಮಾಡಿದ್ದೆ, ಪಲ್ಯ ಮಾಡಬೇಕು ಅಂತ ನೋಡಿದಾಗ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಟೈಮು ಸಹ ಆಗೋಗಿತ್ತು. ಫಟಾಫಟ್ ಅಂತ ಚಪಾತಿ ಒಟ್ಟಿಗೆ ಒಂದು ಪಲ್ಯ ಮಾಡಿದ್ದೇನೆ, ಈರುಳ್ಳಿ ಪಲ್ಯ. ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್ ಇದು, ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂದರು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಚಿಟಿಕೆ ಹೊಡೆಯೋಷ್ಟು ಸುಲಭವಾಗಿ ಮಾಡುವಂತಹ ಈ ಈರುಳ್ಳಿ ಪಲ್ಯ ಚಪಾತಿ ಒಟ್ಟಿಗೆ, ಅಕ್ಕಿ ರೊಟ್ಟಿ ಜೊತೆಗೆ, ಅಥವಾ ಬರೀ ಅನ್ನ ರಸಮ್ ಇದೆ ಅಂತಂದರೆ ಒಂದು ಸಾರಿನೊಟ್ಟಿಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು 3 ಚಮಚದಷ್ಟು ಹುರಿದ ಶೇಂಗವನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೇನೆ. 2 ಚಮಚದಷ್ಟು ಬಿಳಿ ಎಳ್ಳು, ಇದನ್ನು ಸಹ ನಾನು ಹುರಿದಿರೋದು. ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು, ಅಂದರೆ ಸ್ವಲ್ಪ ದಪ್ಪ ದಪ್ಪಕ್ಕೆ ಶೇಂಗಾ ಅದೆಲ್ಲ ಇರಬೇಕು. ನೋಡಿ, ಈ ರೀತಿ ಪುಡಿ ಮಾಡ್ಕೊಂಡಿದ್ದೇನೆ. ಇದು ಒಂದಕ್ಕೆ ನಿಮ್ಗೆ ಸ್ವಲ್ಪ ಟೈಮ್ ಆಗ್ಬೋದು, ಅಷ್ಟು ಬಿಟ್ಟರೆ ಬಾಕಿದೆಲ್ಲ ತುಂಬ ಈಸಿ ಆಗುತ್ತೆ. ಇಲ್ಲಿ 3 ಹೆಚ್ಚಿರುವಂತಹ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಹೆಚ್ಚಿರುವಂತಹ ಹಸಿಮೆಣಸಿನ್ಕಾಯಿ, ಒಂದು ಕಾಲು ಚಮಚ ಅಥವಾ ಒಂದು ಅರ್ಧ ಚಮಚ ಅಚ್ಚ ಖಾರದ ಪುಡಿ. ಈರುಳ್ಳಿನೇ ಸ್ವಲ್ಪ ಖಾರ ಇರುತ್ತಲ್ಲ, ಹಾಗಾಗಿ ಮಕ್ಕಳಿಗೆ ಮಾಡೋದಾದರೆ ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಕಾಲು ಚಮಚದಷ್ಟು ಅರಿಶಿಣ ಹಾಕಿದ್ದೇನೆ. ಪುಡಿ ಮಾಡಿದಂತಹ ಶೇಂಗಾ ಮತ್ತು ಎಳ್ಳಿನ ಮಿಶ್ರಣವನ್ನು ಇದಕ್ಕೆ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ 1 ಚಮಚ ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊಂಡು ಈರುಳ್ಳಿ ಮಿಶ್ರಣಕ್ಕೆ ಕೊಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಈರುಳ್ಳಿ ಪಲ್ಯ ತಯಾರಾಗುತ್ತೆ. ಇದೇನಿದು ಇಷ್ಟು ಸುಲಭ ಇದೆ, ಹೇಗಿರುತ್ತೋ ಏನೋ ಅಂತ ಅನ್ಕೋಬೇಡಿ, ತುಂಬ ರುಚಿಯಾಗಿತ್ತು. ನಾನು ಹೇಳಿದ್ನಲ್ಲ, ಚಪಾತಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುವಂತಹ ರೆಸಿಪಿ ಇದು. ಮತ್ತು ಶೇಂಗಾ ಪುಡಿ ಹಾಕಿರ್ತೀವಲ್ಲ, ಅದೇ ಒಂದು ಒಳ್ಳೆ ರುಚಿಯನ್ನು ಕೊಡುವಂಥದ್ದು. ಇದನ್ನು ನೀವು ಹೀಗೆ ಚೆನ್ನಾಗಿ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ಇದಕ್ಕೊಂದು ಅರ್ಧ ಕಡಿಯಷ್ಟು ಲಿಂಬೆಹಣ್ಣಿನ ರಸವನ್ನು ನಾನು ಕಡೆಯಲ್ಲಿ ಹಿಂಡಿದ್ದೇನೆ. ನೀವು ಲಿಂಬೆಹಣ್ಣಿನ ರಸವಾದ ಬದಲಾಗಿ ಆಮ್ಚೂರ್ ಪೌಡರ್ ಇದ್ದರೆ ಹುಳಿಗೆ ಹಾಕ್ಕೊಳ್ಬೋದು, ಅಥವಾ ಹುಳಿ ಬೇಡ ಅಂತ ಆದರೆ ಸ್ಕಿಪ್ ಮಾಡಿ ಸಹ ಹಾಗೇನೂ ಬಡಿಸ್ಬೋದು. ರುಚಿ ರುಚಿಯಾಗಿರುವಂತಹ ಈರುಳ್ಳಿ ಪಲ್ಯ ತಯಾರಾಯಿತು. ನಾನು ಸಹ ಬೆಳಗ್ಗೆಗೆ ಚಪಾತಿ ಮಾಡಿದ್ದೆ ಮಕ್ಕಳಿಗೆ, ಸೊ ಚಪಾತಿ ಜೊತೆ ಈರುಳ್ಳಿ ಪಲ್ಯವನ್ನು ಸರ್ವ್ ಮಾಡ್ತಾ ಇದ್ದೇನೆ. ಎಷ್ಟು ಸುಲಭ ಇದೆ ಅಲ್ಲ, ಮತ್ತ್ಯಾಕೆ ತಡ? ನೀವು ಸಹ ಚಪಾತಿ ರೊಟ್ಟಿ ಮಾಡಿದಾಗ ಈರುಳ್ಳಿ ಪಲ್ಯವನ್ನು ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ, ಆಯಿತಾ? ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.